ವಚನಕಾರ SharanaMalahaChikkaDeevayya. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ಊರ್ಧ್ವರೇತೋ ಮೂರ್ತಿ ಶ್ವೇತ ಸ್ವಯಂಭೂ ಕಪಿಲೇಶ್ವರಲಿಂಗ ಅಥವಾ ಈಶಾನ್ಯಮೂರ್ತಿ ಕಪಿಲೇಶ್ವರಲಿಂಗ. ಕಾಯಕ ಕಂಚುಗಾರ. ದೊರೆತಿರುವ ಒಟ್ಟು ವಚನಗಳು ಹತ್ತು. ಕಂಚುಗಾರಿಕೆ ಸ್ವತಂತ್ರ ಕಾಯಕವಾಗಿರುವಂತೆ ಕೌಶಲ್ಯ ಮೂಲ ಕಾಯಕವೂ ಹೌದು. ಕಂಚುಗಾರರನ್ನು ಶಾಸನಗಳಲ್ಲಿ ಕಂಚುಗಾರ ಎಂದು ಪ್ರಸ್ತಾಪಿಸಲಾಗಿದೆ. ಕಂಚು, ಹಿತ್ತಾಳೆ, ತಾಮ್ರ, ಸೀಸ ಈ ಮೊದಲಾದ ಲೋಹಗಳನ್ನು ತಂದು ಕಾಯಿಸಿ ಚರಿಗೆ, ಪಾತ್ರೆ, ಗಿಂಡಿ, ಬಟ್ಟಲು, ತಾಟು, ಹೆಂಚು ಮೊದಲಾದ ಲೋಹದ ಪಾತ್ರೆಗಳನ್ನು ಇವರು ಸಿದ್ಧಪಡಿಸುತ್ತಿದ್ದರು. ಇವುಗಳ ಜೊತೆಗೆ ದೇವತಾ ವಿಗ್ರಹಗಳನ್ನು ಕೂಡ ತಯಾರು ಮಾಡಲಾಗುತ್ತಿತ್ತು. ದೇವತಾ ಮೂರ್ತಿಗಳನ್ನು ಮಾಡುವಾಗ ಹೆಚ್ಚಿನ ಕೌಶಲ ಬೇಕಾಗುತ್ತದೆ. ಲೋಹಕ್ಕೆ ಮೂರ್ತಿ ರೂಪ ಕೊಟ್ಟು ಆ ಮೂರ್ತಿಗಳು ಸುಂದರವಾಗಿ ಕಾಣಬೇಕಾದರೆ ಕಂಚುಗಾರರಲ್ಲಿ ಜಾಣ್ಮೆ, ಕುಶಲಗಾರಿಕೆ ಇರಬೇಕಾಗುತ್ತದೆ. ಇವರು ಪಾಂಚಾಳರ ಉಪವರ್ಗಕ್ಕೆ ಸೇರುತ್ತಾರೆ. ಕಾಳಿಕಾದೇವಿಯ ಭಕ್ತರಾಗಿದ್ದ ಇವರು ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣ ಮೊದಲಾದ ಶರಣರ ಪ್ರಭಾವಕ್ಕೊಳಗಾಗಿ ಲಿಂಗದೀಕ್ಷೆ ಪಡೆದು ಶರಣರಾದರು. ಕಂಚುಗಾರರನ್ನು ಮಲಹರ ಎಂದು ಕರೆಯಲಾಗುತ್ತಿತ್ತು. ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಅಮರ ಗಣಂಗಳ ಪೈಕಿ ಮಲಹರ ಕಾಯಕದ ಚಿಕ್ಕದೇವಯ್ಯನವರು ಒಬ್ಬ ವಚನಕಾರ ಶರಣರಾಗಿದ್ದಾರೆ. ಚಿಕ್ಕದೇವಯ್ಯನವರ ವಚನಗಳಲ್ಲಿ ಅರಿವಿನ ಮಹತ್ವ, ವಿರಕ್ತ ಸ್ಥಿತಿ, ಸತ್ಪಥ, ಸದ್ಭಕ್ತಿಗಳ ಬಗ್ಗೆ ವಿವರಗಳಿವೆ. ಕಂಚು, ತಾಮ್ರ, ಹಿತ್ತಾಳಿ ಈ ಮೂರು ಸೀಸದಂಗನ ಭೇದ, ಮನಬುದ್ಧಿ ಚಿತ್ತ ಈ ಮೂರು ಅಹಂಕಾರದಂಗದೊಡಲು,
ಅರಿದುದ ಮರೆದುದ ಮತ್ತರಿದೆನೆಂಬುದು.
ಆ ಗುಣ ಕ್ಷಣಿಕಾತ್ಮನ ಒಡಲು, ಇಂತಿವನರಿದು ಬಿಡಲು ಹಿರಿಯ ಹಸುಬೆಯೊಳಗಡಗಿದ ನಾನಾ ವ್ಯವಹಾರದೊಡಲು, ಇಂತಿ ಗುಣವಡಗಿ ಊರ್ಧ್ವರೇತೋ ಮೂರ್ತಿ ಶ್ವೇತ ಸ್ವಯಂಭೂ ಕಪಿಲೇಶ್ವರ ಲಿಂಗವ ಕೂಡಬಲ್ಲಡೆ.
ಕಂಚು ತೊಳೆಯದ ಮಡಿಕೆ, ತವರ, ತಾಮ್ರ, ಹಿತ್ತಾಳೆ ಇವು ಚಿಕ್ಕದೇವಯ್ಯನವರು ವಚನಗಳಲ್ಲಿ ಹೇಳುವ ಅಂದಿನ ಕಾಲದಲ್ಲಿ ನಿತ್ಯ ಬಳಕೆಯಲ್ಲಿದ್ದ ಲೋಹಗಳು ಮತ್ತು ಅವುಗಳ ವೃತ್ತಿ ಜೀವನದ ಬಗ್ಗೆ ಮಾಹಿತಿ ನೀಡುತ್ತವೆ. ಅಲ್ಲದೆ ಅಂದು ಬಳಕೆಯಲ್ಲಿದ್ದ ನಾಣ್ಯಗಳಾದ ಕಳ್ಳವಣ ಮತ್ತು ಕುಂದುವೆಳ್ಳಿ ಎಂದು ತಿಳಿದುಬರುತ್ತದೆ. ಲೋಹ ವೃತ್ತಿಯೊಂದಿಗೆ ಸಾಂಬಾರ ಪದಾರ್ಥಗಳನ್ನು ಚಿಕ್ಕದೇವಯ್ಯನವರು ಮಾರುತ್ತಿದ್ದರು. ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಹಸುಬೆಯ ಅಂದರೆ ಚೀಲದ ವ್ಯವಹಾರದ ಉಲ್ಲೇಖ ಕೂಡ ಈ ವಚನದಲ್ಲಿ ಕಂಡುಬಂದಿರುತ್ತದೆ. ಹೀಗೆ ಲೋಹ ಮತ್ತು ಸಾಂಬಾರ ಪದಾರ್ಥಗಳ ವ್ಯಾಪಾರ ಮಾಡುತ್ತಾ ಶರಣರಾದ ಮಲಹರ ಕಾಯಕದ ಚಿಕ್ಕದೇವಯ್ಯನವರು ಶ್ರೇಷ್ಠ ಚಿಂತಕರಾಗಿ ಗಮನ ಸೆಳೆಯುತ್ತಾರೆ. ಅಜ್ಞಾನ ಅಂಧಶ್ರದ್ಧೆಗಳು ಕಳಚಿಬಿದ್ದಾಗ ಸುಜ್ಞಾನ ತನ್ನಷ್ಟಕ್ಕೆ ತಾನೇ ಸ್ಫುರಿಸುತ್ತದೆ ಎಂಬುದಕ್ಕೂ ಇವರ ವಚನಗಳು ಸಾಕ್ಷಿಯಾಗಿವೆ. ಮುರಿಗಂಚು ತವರ ಹಿತ್ತಾಳೆ ತಾಮ್ರ ಇವು ಮೊದಲಾದ ಲೋಹವ ತನ್ನಿ, ಕಳ್ಳವಣ ಕುಂದುವೆಳ್ಳ ಮೊದಲಾದ ರೊಕ್ಕವ ತನ್ನಿ, ನಿಮಗಲ್ಲದ ಒಡವೆ ಎನಗೆ, ನಿಮಗೆ ಉಳ್ಳಿಹ ಒಡವೆಯ ಕೊಡುವೆ, ಎನ್ನ ಕಂಬಳಿಯ ಬಿಡುವೆ.
ಅದರಲ್ಲಿದ್ದ ಸಾಂಬಾರ ದ್ರವ್ಯವ ಕೊಡುವೆನೆಂಬುದಕ್ಕೆನ್ನ ನಂಬಿ ಬನ್ನಿ.
ಊರ್ಧ್ವರೇತೋ ಮೂರ್ತಿ ಶ್ವೇತ ಸ್ವಯಂಭೂ ಕಪಿಲೇಶ್ವರ ಲಿಂಗದಾಣತಿ. ಶರಣರಲ್ಲಿ ಮಲಹರ ಕಾಯಕದ ಚಿಕ್ಕದೇವಯ್ಯನವರು ಕಂಚುಗಾರನೇಸು ಭಕ್ತನಾದೊಡೆಯೂ ಕಾಳಿಕಾದೇವಿಯ ಹಂಗಬಿಡ ಎಂದು ಹೇಳಿದ ಬಸವಣ್ಣನವರು ಉಣ್ಣುವ ಬಟ್ಟಲು, ನೋಡುವ ದರ್ಪಣ ಒಂದೇ ಕಂಚಿನಿಂದ ಮಾಡಲಾಗಿದೆ ಎಂದು ಹೇಳುತ್ತ, ಅರಿದಡೆ ಶರಣ ಮರೆದಡೆ ಮಾನವ ಎಂದು ಈ ಶರಣನ ಮಹತ್ವವನ್ನು ತಿಳಿಸಿದ್ದಾರೆ. ದಾಸಿಮಯ್ಯರು ತಮ್ಮ ವಚನವೊಂದರಲ್ಲಿ ಅಕ್ಕಸಾಲಿಗರನ್ನು ಕಂಚುಗಾರರನ್ನು ವಿಡಂಬಿಸಿದ್ದಾರೆ. ಅದೇ ರೀತಿ ಸಂಚವ ಕಂಚಗಾರ ಬಲ್ಲ ಎಂದು ಮೋಳಿಗೆ ಮಾರಯ್ಯ ಹೇಳುತ್ತಾರೆ. ಹೀಗೆ ವೃತ್ತಿ ಪ್ರತಿಮೆಯ ಮೂಲಕ ಮಲಹರದ ಚಿಕ್ಕದೇವಯ್ಯನವರು ತಮ್ಮ ಅನೇಕ ವಚನಗಳಲ್ಲಿ ಆಧ್ಯಾತ್ಮದ ವಿಕಾಸವನ್ನು ಕಂಡುಕೊಂಡಿದ್ದಾರೆ. ಕಂಚು, ತಾಮ್ರ, ಹಿತ್ತಾಳೆ ಇವು ಮೂರು ಸೀಸದಂಗದ ಭೇದವೆಂದು ಹೇಳಿ, ಮನ, ಬುದ್ಧಿ, ಚಿತ್ತ ಇವು ಮೂರು ಅಹಂಕಾರದಂಗದೊಡಲು ಎಂದು ತಿಳಿಸಿದ್ದಾರೆ.
ಕಾಯಕ ತತ್ವ, ಆಧ್ಯಾತ್ಮಿಕ ಸತ್ವ ಇತರ ಶರಣರಂತೆ ಚಿಕ್ಕದೇವಯ್ಯನವರ ವ್ಯಕ್ತಿತ್ವದಲ್ಲೂ ಕಂಡುಬರುವಂಥದ್ದು.